ಪ್ರಿನ್ಸ್ ಅವರು. ನಂತರ ಐಕ್ಯ ಕ್ಲಬ್ ಮೂರು ಜನ.
ಸರ್ ಮುಂದೆ ನೋಡಿ, ಹಾಗೆ ಇಟ್ಕೊಳ್ಳಿ, ಹಾಗೆ ಹಾಗೆ ಸರ್ ಮುಂದೆ ನೋಡಿ. ಓಕೆ
ಇಲ್ಲಿ ಯಾರು ಹಾಜರಿರ್ತಾರೆ ಅವ್ರಿಗೆ ಮಾತ್ರ ಸರ್ಟಿಫಿಕೇಟು. ಎದ್ದೋಗ್ಬಿಟ್ಟಿದ್ರೆ ನಾವು ಕೊಡಲ್ಲ ಅದನ್ನು.
ಸರ್ ಇಲ್ಲಿ ನೋಡಿ.
ಐಕ್ಯ ಕ್ಲಬ್ ಮೂರು ಜನ.
ಸರ್ ಮುಂದೆ ನೋಡಿ. ಮೇಡಮ್ ಮುಂದೆ ನೋಡಿ.
ನೆಕ್ಸ್ಟ್ ಪ್ಯಾಲೇಸ್ ಸಿಟಿ ಮೂರು ಜನ. ಮೂರು ಜನ ಇದ್ದಾರೆ, ಇಬ್ಬರು ಬಂದಿದ್ರೆ ಇಬ್ಬರು.
ಮೇಡಮ್ ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ. ಮ್ಯಾಮ್ ಇರಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಹಾಗೆ. ಸರ್ ಇಲ್ಲಿ ನೋಡಿ. ಸರ್ ಮುಂದೆ ನೋಡಿ. ಮೇಡಮ್ ಮುಂದೆ ನೋಡಿ.
ನೋಡಿ, ನಿರೂಪಣೆ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿದ್ನಲ್ಲ ಅನುಪಮ ಅವರು, ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರಂತೆ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ವಿಜೇತರಂತೆ. Congratulation madam. ಹಾಂ, ಪ್ಯಾಲೇಸ್ ಸಿಟಿ ಮೂರು ಜನ. ಮೂರು ಜನ ಇಟ್ಕೊಂಡು ಇಟ್ಕೊಂಡು ಫೋ ಇದು ಮಾಡ್ಕೊಳ್ಳಿ.
ಸರ್ ಇಲ್ಲಿ ನೋಡಿ.
Next Tilak club Srikanth, Rashmi, Vasanth Kumar. Next Tilak club. Next Nidhi club Renukamba, Lokesh, Yathiraj.
ಇಲ್ಲಿ ನೋಡಿ, ಇಲ್ಲಿ ನೋಡಿ. Thank you. ಉಲ್ಟಾ ಇದೆ ಸರ್ಟಿಫಿಕೇಟ್.
ಸರ್ ಹಾಗೆ ಇರಿ, ಸರ್ ಹಾಗೆ ಇರಿ, ಹಿಂದೆ ಸರ್ ಬಂದ್ಬಿಡಿ, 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 ಸೈಡ್ ಬಂದ್ಬಿಡಿ ಸರ್. ಆಗಿದೆ ಆಗಿದೆ.
ಆಯ್ತು ಬನ್ನಿ. ಹಾಂ.
Okay
Next Saraswathipuram Venkataramanappa, Bindu Madhava, Devaraju G S.
Ma'am ಹಂಗೆ ಮುಂದೆ ನೋಡಿ, ಮುಂದೆ ನೋಡಿ.
ನೋಡಿ, ಹೆಸರುಗಳನ್ನ ನಾವು ಬರೆದ್ರೆ ನಿಮ್ಮ ಇನಿಷಿಯಲ್ ಮಿಸ್ಟೇಕ್ ಆಗುತ್ತೆ, ಅದು ಇದು ಅಂತ ಕಂಪ್ಲೇಂಟ್ ಹೇಳ್ತೀರ. ಅದಕ್ಕೆ ನೀವೇ ನೀಟಾಗಿ ಬರ್ಕೊಳ್ಳಿ. ಅದು it's not a transferable certificate. ನೀವು ಬೇರೆಯವ್ರು ಕೊಟ್ಟರೆ ನಮ್ಮದು ರೆಕಾರ್ಡ್ ಆಗಿರುತ್ತೆ, ಯಾರಿದ್ದಾರೆ ಅಂತೇಳಿ ಮತ್ತೆ ಅದು ಇನ್ವ್ಯಾಲಿಡ್ ಆಗುತ್ತೆ. ನೀವು ನೀವೇ ಅದನ್ನು ಬರ್ಕೋಬೇಕು ಹೆಸರುಗಳನ್ನ ನೀಟಾಗಿ.
ಏ ಆಫ್ ಮಾಡಪ್ಪ. ಈಗ ವಿಜಯನಗರ ಕ್ಲಬ್ ಅದ್ರ ಪರವಾಗಿ ತಗೋತೀನಿ.
ಮುಂದೆ ನೋಡಿ ಸರ್.
ಮೈಸೂರು ಸೆಂಟ್ರಲ್ ನಟರಾಜ್, ಕ್ಷೇತ್ರಪಾಲ್, ಚೇತನ್ ಕುಮಾರ್.
ಹಾಂ ಅಮ್ಮ ನಿಂತ್ಕೊಳ್ಳಿ.
ಶಾಂತಲಾ ಕ್ಲಬ್ ದೇವಿಕಾ, ಶ್ರುತಿ, ಸುಗತಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವಲ್ಲಭಾಯ್ ಕ್ಲಬ್ ರೇಖಾ ಪದ್ಮನಾಭ್, ರಾಜು, ಆನಂದ್ ಆರ್ಯ. ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ವಿಷ್ಣುವರ್ಧನ್ ಕ್ಲಬ್ ಪಾರ್ಥಸಾರಥಿ, ಜಯಪ್ಪ, ಅಭಿಷೇಕ್. ಇಲ್ಲ ಇಲ್ಲ, ಅವರು ಇದು ವಲ್ಲಭಾಯ್. ರಾಧಾಕೃಷ್ಣ, ಮಹಾದೇವ್, ವೆಂಕಟೇಶ್, ಉಷಾನಂದಿನಿ.
ಸರ್ ಮುಂದೆ ನೋಡಿ, ಮುಂದೆ ಬನ್ನಿ ಸರ್, ಮುಂದೆ ಸರ್, ನೀವೇ ಮುಂದೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ
ನೇತಾಜಿ ಕ್ಲಬ್ ನೇತಾಜಿ ರಾವ್, ನಟರಾಜ್, ರಮೇಶ್.
ಸರ್, ಮುಂದೆ ನೋಡಿ ಸರ್, ಮುಂದೆ ನೋಡಿ. ಹಾಗೆ ರೀ.
ರಾಜೀವ್ ನಗರ್ ಇಸ್ಮಾಯಿಲ್, ನದೀಮ್, ವಿಜಯ್ ಕುಮಾರ್. ನಾಲ್ವಡಿ ಕ್ಲಬ್ ಸುನೀತಾ ಬೆಟ್ಟೇಗೌಡ, ಪೂರ್ಣಿಮಾ, ಶ್ರೀಲತಾ.
ಕೈಯಲ್ಲಿ ಕಳಿಸಿ, ಕೈಯಲ್ಲಿ ಕೈಯಲ್ಲಿ ಕಳ್ಸಪ್ಪ. ಮೇಡಮ್ ಸರ್ ಇಲ್ಲಿ ನೋಡಿ.
ಹಾಗೆ ರೀ ಸರ್, ಸ್ವಲ್ಪ
ಹಾಂ ಅಲ್ಲಿಂದ ಈ ಕಡೆ ಬನ್ನಿ ಮೇಡಮ್, ಬನ್ನಿ ಮೇಡಮ್, ಹಾಗೇನೆ ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬಂದ್ಬಿಡಿ ಅವ್ರದ್ದು ಆಗಲಿ.
ಸರಿ ಪಕ್ಕ ಬನ್ನಿ, ಪಕ್ಕ.
ಹಾಂ ಇಲ್ಲಿ ನೋಡಿ. ಹಲೋ, ಆಯಿತು.
ಓಕೆ
ರಾಯಲ್ ಕ್ಲಬ್ ಮೌಲ್ಯ, ಹೇಮಲತಾ, ರಘು.
ಸರ್, ಮುಂದೆ ಬನ್ನಿ ಸರ್, ಮುಂದೆ ನೋಡಿ ಸರ್, ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ನೋಡಿ.
ಇಲ್ಲಿ ನೋಡಿ ಸರ್. ಇಲ್ಲಿ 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 ಇಲ್ಲಿ.
Okay
Hello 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 hello.
Okay.
ತೆಗಿತೀರಾ? ಒಂದು ಯಾವುದೆಲ್ಲ ತೆಗಿ.
<laughs> ಹಾಂ, ನಾಲ್ವಡಿ ಕ್ಲಬ್ ಅವ್ರು ಬನ್ನಿ. ಪ್ರಿಷ್ಮಿತಾ ಕ್ಲಬ್ ಇದ್ದಾರಾ? ಪ್ರಿಯಾ, ಪುನೀತ್, ಪುನೀತ್ ಶೇಟ್, ದಿನೇಶ್.
ಮುಂದೆ ನೋಡಿ, ಮುಂದೆ ನೋಡಿ ಮೇಡಮ್, ಮುಂದೆ ನೋಡಿ.
ಹಾಂ, ಬನ್ನಿ ಬನ್ನಿ.
ಓಕೆ, ಮುಂದೆ ನೋಡಿ ಮೇಡಮ್, ಮುಂದೆ ನೋಡಿ ಮೇಡಮ್, ಮುಂದೆ ನೋಡಿ ಮೇಡಮ್, ಮೇಡಮ್ ಮುಂದೆ ನೋಡಿ, ಈಸ್ಕೊಂಡು ಮುಂದೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಗೌಡ್ರು ಕಾಣ್ತಾ ಇಲ್ಲ. ಆಯಿತು. ಹಾಂ, ಇಲ್ಲಿ ಇಲ್ಲಿ ಕೆಳಗಡೆ ಬನ್ನಿ. ಹಾಂ, ಇಲ್ಲಿ ನೋಡಿ ಬೇಡ ಗೌಡ್ರೆ. ಹಾಂ ಸರ್.
ಓಕೆ,
ಪ್ರಿಷ್ಮಿತಾ.
ಮುಂದೆ ನೋಡಿ, ಮುಂದೆ ನೋಡಿ ಮೇಡಮ್.
ಸಂಪಿಗೆ ಕ್ಲಬ್ ಶ್ರೀಶೈಲ. ಯುವರಾಜ ಶಂಕರ್, ಕಿರಣ್ ವಾಲಿಕರ್. ಕೃಷ್ಣದೇವರಾಯ ಕ್ಲಬ್ ಶ್ರೀನಿವಾಸ್, ರಮೇಶ್, ರಾಮಕೃಷ್ಣೇಗೌಡ, ರಾಕೇಶ್.
ಹಾಂ ಸರ್.
Hullahalli club Shivakumar.
Sir ಮುಂದೆ ನೋಡಿ, ಈಸ್ಕೊಂಡು.
ಹಾಂ, ಓಕೆ, ರೆಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸ್ವಲ್ಪ ಮುಂದೆ ಬನ್ನಿ ಸರ್. ಬ ಹಾಂ, ಇಲ್ಲಿ ನೋಡಿ.
Okay
Legend legend Sunil ಮತ್ತೆ ಭೋಗ ಎಲ್ಲಿ?
ಮುಂದೆ ನೋಡಿ. ಓಕೆ,
ಲೆಜೆಂಡ್ ಕ್ಲಬ್ ಅವ್ರು ಇದ್ದಾರೆ ಯಾರು? ಸುನಿಲ್, ಬನ್ನೂರು, ನಾಗರಾಜ್ ಕುಮಾರ್, ರಘು.
ಹಾಂ,
ಬನ್ನಿ ಬನ್ನಿ ಬನ್ನಿ.
ಇನ್ಯಾರಕ್ಕೆ ಬಂದಿಲ್ಲ ಕ್ಲಬ್ಬು ಅವರು? ಹ್ಞೂ
ಮುಂದೆ ನೋಡಿ, ಮುಂದೆ ನೋಡಿ.
ನರಸಿಂಹರಾಜು. ಹಾಂ, ಬನ್ನಿಯಪ್ಪ, ತಗೊಳ್ಳಿ.
ಅಲ್ಲ, ಫೋಟೋ ತಗೊಂಬಿಡಪ್ಪ ಅಲ್ಲಿ.
ಬೇಡವಾ? ಹಾಂ, ಆಯಿತು, ಆಮೇಲೆ ಕೊಡೋಣ. ಹ್ಞೂ
ಎಲ್ಲ ಸ್ಟೇಜ್, ಎಲ್ಲರೂ ಇಲ್ಲಿ ಸ್ಟೇಜಲ್ಲಿ.
ಇನ್ಯಾರಿಗೆ ಬಂದಿಲ್ಲ ನೋಡಿ. ಡಿ ಸಿಗಳಿಗೆ ಕೊಟ್ಟಿಲ್ಲ, ಫಸ್ಟ್ ಕ್ಯಾಬಿನೆಟ್ ಮೇಲೆ ಕೊಡ್ತೀವಿ ಅವ್ರಿಗೆ. ಯಾಕಂದ್ರೆ ಬರೀ ಪಿ ಎಸ್ ಸಿ ಸರ್ಟಿಫಿಕೇಟ್ ಬಂತು, ಡಿ ಸಿ ಸರ್ಟಿಫಿಕೇಟ್ ಬರಲಿಲ್ಲ ಇವತ್ತು. ಫಸ್ಟ್ ಕ್ಯಾಬಿನೆಟಲ್ಲಿ ಕೊಡ್ತೀವಿ. ಜೊತೆಗೆ ಇನ್ನೊಂದು ಸರಿ, ಇದು ಮೂರನೇ ಸರಿ ಹೇಳ್ತಿರೋದು, ಹತ್ತೊಂಬತ್ತನೇ ತಾರೀಕು ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಮ್ಮ ನಿಮ್ಮ ಕ್ಲಬ್ಬಿಂದ ಮಿನಿಮಮ್ ಮೂವತ್ತು ಜನ ಇಲ್ಲಿ ಬಂದು ಇಲ್ಲೇ ತಿಂಡಿ ತೊಗೊಂಡು ಮಧ್ಯಾಹ್ನ ಊಟದವರೆಗೂ ಇದ್ದು ನಮ್ಮ ಸಮಾರಂಭನ ಯಶಸ್ವಿಗೊಳಿಸ್ಬೇಕು. ಮಾಡ್ತೀರಲ್ಲ?
Yes sir.
Thank you.